ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರಿನಲ್ಲಿ ರಾತ್ರಿ ಗುಡುಗು ಸಹಿತ ಮಳೆ ಅಬ್ಬರಿಸಿದೆ. ರಾತ್ರಿ ಇಡೀ ಜಿಟಿ ಜಿಟಿ ಮಳೆ, ಹೀಗಾಗಿ ಹಲವು ಕಡೆ ಅವಾಂತರಗಳಾಗಿದೆ. ವೈಟ್ಫೀಲ್ಡ್ ರಸ್ತೆಯಲ್ಲಿ ನೀರು ಪ್ರವಾಹದಂತೆ ಉಕ್ಕಿದೆ. ರಾತ್ರಿ ಬೆಳಗು ಮಳೆ ನಿರಂತರವಾಗಿ ಸುರಿದ ಹಿನ್ನೆಲೆಯಲ್ಲಿ ಅವಾಂತರಗಳು ಕೂಡ ಅಷ್ಟೇ. ವೈಟ್ಫೀಲ್ಡ್ ರಸ್ತೆಯಲ್ಲಿ ಪ್ರವಾಹದ ರೀತಿಯಲ್ಲಿ ಕಾಣಿಸ್ತಾ ಇದೆ. ವರ್ತೂರ್ ಮುಖ್ಯ ರಸ್ತೆ, ಸಿದ್ದಾಪುರ ರಸ್ತೆ ಎಲ್ಲ ಜಲಾವೃತ ಆಗಿದೆ. ರಸ್ತೆಗಳು ಕೆರೆಯಂತಾಗಿರೋದ್ರಿಂದ ವಾಹನ ಸವಾರರು ಪರದಾಡಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿ ರಸ್ತೆಯಲ್ಲಂತೂ ಟ್ರಾಫಿಕ್ ಜಾಮ್. ಚರಂಡಿಯಲ್ಲಿ ನೀರು ಹರಿತಿಲ್ಲ, ರಸ್ತೆಯಲ್ಲೇ ನೀರು ನಿಂತು ಬಿಟ್ಟಿದೆ. ಹೀಗಾಗಿಯೇ ವಾಹನ ಸವಾರರಿಗೆ ಭಾರಿ ಪರದಾಟ. ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಎರಡಡಿ ನೀರು ನಿಂತು ಬಿಟ್ಟಿದೆ.
ವರ್ತೂರು ಮುಖ್ಯ ರಸ್ತೆ,
ಜನ ಮುಂದೆ ಹೋಗೋದಕ್ಕೆ ಸಾಧ್ಯ ಆಗದೆ ಪರದಾಡ್ತಿದ್ದಾರೆ.
ಸಿದ್ದಾಪುರ ಮೋಟಪ್ಪ ಗಾರ್ಡನ್ ಹತ್ತಿರ ರಾಜಕಾಲುವೆ ಒತ್ತುವರಿ. ಮಳೆ ಬಂದಾಗೆಲ್ಲ ಇದೇ ಅವಸ್ಥೆ. ಎರಡು ವರ್ಷ ಹಿಂದ್ಗಡೆ ಒಂದು ಮಗು ಕರೆಂಟಿಗೆ ಅಪಘಾತ ಆಗಿ ಸತ್ತಿದ್ದಾರೆ.
ವೈಟ್ ಫೀಲ್ಡ್ ರಸ್ತೆಯ ಚಿತ್ರಣ ಇದು. ಪ್ರವಾಹದ ರೀತಿಯಲ್ಲಿ ಕಾಣಿಸ್ತಾ ಇದೆ ನೋಡಿ.
ಆದರೂ ಅಧಿಕಾರಿಗಳಿಗೆ
ಕೆರೆಯಲ್ಲಿ ಸಾಕ್ತಾ ಇದ್ದಾರೇನೋ ಅಂತ ಅನ್ಸುತ್ತೆ. ಆ ಪರಿ ನೀರು ತುಂಬಿದೆ.
ಜವಾಬ್ದಾರಿಕೆ ಇಲ್ಲ.
ಚರಂಡಿ ನೀರು, ಚರಂಡಿಯಲ್ಲಿ ನೀರು ಹರಿತಿಲ್ಲ, ಬದಲಿಗೆ ಈ ರೀತಿ ರಸ್ತೆಯಲ್ಲಿ ನಿಂತು ಬಿಟ್ಟಿದೆ.
ಹಾಂ, ನೋಡಿ ಅವಸ್ಥೆ ನೋಡಿ. ಯಾವ ಅಧಿಕಾರಿಗಳಿಗೂ ಯಾವ ಎಮ್ ಎಲ್ ಎಗಳಿದ್ರು ಇಲ್ಲಿ ಕ್ರಮ ತಗೊಳ್ತಲ್ಲ. ಇಲ್ಲಿ ಮಳೆ ಬಂದಾಗಲೇ ಇದೇ ಪರಿಸ್ಥಿತಿ ನೋಡಿ. ಎಷ್ಟು ರೋಡ್ ಜಾಮ್ ಆಗಿದೆ.
ಎರಡು ದೃಶ್ಯಗಳನ್ನ ನೋಡ್ತಾ ಇದ್ದೀವಿ.
ಮಳೆ ಬಂದಾಗೆಲ್ಲ ಪ್ರತಿ ಬಾರಿ ನಾನು ಕಂಪ್ಲೇಂಟ್ ಮಾಡ್ತೀನಿ ಅಧಿಕಾರಿಗಳಿಗೆ, ಯಾರು ಕ್ರಮ ತಗೊಳ್ತಲ್ಲ ಇಲ್ಲಿ.
ವೈಟ್ ಫೀಲ್ಡ್ ಮತ್ತು ಆನೇಕಲ್ ಬಳಿಯ ಚಿತ್ರಣ. ನೀರು ನಿಂತಿರೋದ್ರಿಂದಾಗಿ ವಾಹನ ಸವಾರ ಒಂದು ಕಡೆ ಪರದಾಡ್ತಾ ಇದ್ದಾರೆ. ಅದರ ಬಿಸಿ ಎಲ್ಲೆಡೆ ತಟ್ಟಿದೆ. ಟ್ರಾಫಿಕ್ ಜಾಮ್ನ ಕಿರಿಕಿರಿ. ವರ್ತೂರ್ ಮುಖ್ಯ ರಸ್ತೆ, ಸಿದ್ದಾಪುರ ರಸ್ತೆ, ವೈಟ್ ಫೀಲ್ಡ್ ಸುತ್ತಮುತ್ತ ಎಲ್ಲ ನೀರ್ ನಿಂತು ಜಲಾವೃತ ಆಗಿ ರಸ್ತೆಗಳು ಕೆರೆಯಂತಾಗಿ ವಾಹನ ಸವಾರರು ಪರದಾಡಿದ್ದಾರೆ.
ನೋಡಿ ಜನಗಳ ಅವಸ್ಥೆ ನೋಡಿ ಇಲ್ಲಿ. ಸಿದ್ದಾಪುರ ವರ್ತೂರು ಮುಖ್ಯ ರಸ್ತೆ
ನಿನ್ನೆ ಭಾರೀ ಗುಡುಗು ಸಹಿತ ಮಳೆಯಾಯಿತು. ಜಿಟಿ ಜಿಟಿ ಮಳೆ ಬೆಳಗಿನ ಜಾವದವರೆಗೂ ಕೂಡ ಮುಂದುವರಿತು. ಹಲವು ಕಡೆ ಹಲವು ರೀತಿಯ ಅವಾಂತರಗಳನ್ನ ಸೃಷ್ಟಿ ಮಾಡ್ತು. ಅದರಲ್ಲೂ ಸರಿಯಾದ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ ಇಲ್ಲದಂತಹ ಕಡೆಗಳಲ್ಲಿ ಈ ರೀತಿ ನೀರು ನಿಂತಿದೆ.
ನೋಡ್ರಿ ಪಾಪ ಜನಗಳ ಫಜೀತಿ ನೋಡಿ, ಅವಸ್ಥೆ ನೋಡಿ ಇಲ್ಲಿ. ಯಾರು ಒಬ್ಬರು ಅಧಿಕಾರಿಗಳು ಬರಲ್ಲ ಇಲ್ಲಿ ಕಂಪ್ಲೇಂಟ್ ಕೊಟ್ರೆ ಇಲ್ಲಿ.